ಝಳಕಿ ಗ್ರಾಮದಲ್ಲಿ ಕಳಪೆ ಮಟ್ಟದ ಜೆಜೆಎಂ ಕಾಮಗಾರಿ. ಹೌದು ವೀಕ್ಷಕರೇ, ಝಳಕಿ ಗ್ರಾಮದ ಜೆಜೆಎಂ ಕಾಮಗಾರಿ ಸಂಪೂರ್ಣ ಕಳಪೆ ಮಟ್ಟದ್ದಾಗಿದ್ದು, ಇದನ್ನು ಇಂಡಿ ತಾಲೂಕು ಅಧಿಕಾರಿಗಳಾದ ರುದ್ರವಾಡಿ ಇವರಿಗೆ ತಿಳಿಸಿದರು. ಕಣ್ಣು ಮುಚ್ಚಿ ಕಾಮಗಾರಿ ಹಣ ಬಿಡುಗಡೆ ಮಾಡಿರುವುದು ಯಾವ ಪುರುಷಾರ್ಥಕ್ಕೆ ತಿಳಿಯದಂತಾಗಿದೆ ಎಂದು ಝಳಕಿ ಗ್ರಾಮದ ಕರವೇ ಇಂಡಿ ತಾಲೂಕಾ ಉಪಾಧ್ಯಕ್ಷರಾದ ಪ್ರಕಾಶ್ ಬಿರಾದಾರ್ ಇವರು ಮಾತನಾಡಿದರು. ಝಳಕಿ ವಲಯ ಅಧ್ಯಕ್ಷರು ರವಿ ಹೂಗಾರ್ ಮತ್ತು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳೆದ ತಿಂಗಳು ಮಾನ್ಯ ಸಂಸದರು ರಮೇಶ್ ಜಿಗಜಿಣಗಿ ಇವರು ಝಳಕಿ ಗ್ರಾಮದ ಪ್ರವಾಸಿ ಮಂದಿರಕ್ಕೆ ಬಂದಾಗ ಈ ವಿಷಯ ತಿಳಿಸಿದ್ದೇವೆ. ಆವಾಗ ಸಂಸದರು ರುದ್ರವಾಡಿ ಇವರಿಗೆ ಕರೆಯಿಸಿ ಜೆ ಜಿ ಎಂ ಬಗ್ಗೆ ಆರೋಪ ಬಂದಿದೆ, ಇದನ್ನು ಸರಿಯಾಗಿ ಕಾಮಗಾರಿ ಮಾಡಿಸಿ ಬಿಲ್ ಪಾಸ್ ಮಾಡುವಂತೆ ತಿಳಿಸಿದಾಗ ಇಲ್ಲ, ಯಾವುದೇ ಬಿಲ್ ಮಾಡಿಲ್ಲ ಎಂದು ಸುಳ್ಳು ಉತ್ತರಿಸಿ ಸಂಸದರಿಗೆ ತಪ್ಪು ಮಾಹಿತಿ ನೀಡಿದರು. ಅದನ್ನೇ ಮಾಹಿತಿ ಹಕ್ಕಿನಲ್ಲಿ ಲಿಖಿತವಾಗಿ ಕೇಳಿದಾಗ ಎರಡು ಕೋಟಿ ಒಂಬತ್ತು ಲಕ್ಷ ಬಿಲ್ ಈಗಾಗಲೇ ಪಾಸು ಮಾಡಿರುವುದಾಗಿ ತಿಳಿಯಿತು. ಒಬ್ಬ ಅಧಿಕಾರಿ ಸಂಸದರಿಗೆ ಸುಳ್ಳು ಹೇಳುವುದು ಸರಿಯಲ್ಲ. ಇದನ್ನು ಕೂಡಲೇ ಸಂಸದರು ಕಾನೂನಾತ್ಮಕವಾಗಿ ವಿಚಾರಣೆ ನಡೆಸಿ ತಕ್ಕ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಸಂಸದರಿಗೆ ತಪ್ಪು ಮಾಹಿತಿ ನೀಡುವ ಒಬ್ಬ ಅಧಿಕಾರಿಗಳು ಸಾಮಾನ್ಯ ಜನರೊಂದಿಗೆ ಯಾವ ರೀತಿ ವರ್ತಿಸಬಹುದು ಎಂದು ಯೋಚಿಸಿ. ಇಂತಹ ಅಧಿಕಾರಿಗಳಿಂದ ಸುಧಾರಣೆ ಸಾಧ್ಯವೇ ಇಲ್ಲ. ಸರ್ಕಾರ ಹಣ ಕೊಡುವುದು ಯೋಜನೆಗಳು ಸರಿಯಾಗಿ ಜನರಿಗೆ ತಲುಪಲಿ ಅಂತ ವಿಚಾರಿಸುವ ಅಧಿಕಾರಿಗಳೇ ಅಸಮರ್ಥಕವಾಗಿ ಎಂದು ತಿಳಿದಾಗ ಜನರ ಗತಿ ಅಧೋಗತಿ. ಬೇಲಿನೇ ಎದ್ದು ಹೊಲ ಮೈದಂತೆ. ಈಗಲಾದರೂ ಎಚ್ಚೆತ್ತು ಪರಿಶೀಲನೆ ನಡೆಸಬೇಕು. ಇಲ್ಲವಾದಲ್ಲಿ ಇಂಡಿ ಕಚೇರಿಗೆ ಮುತ್ತಿಗೆ ಹಾಕಿ ಹೋರಾಟ ಮಾಡಲಾಗುವುದು ಎಂದು ತಾಲೂಕಾ ಉಪಾಧ್ಯಕ್ಷ ಪ್ರಕಾಶ್ ಬಿರಾದಾರ್ ಮತ್ತು ವಲಯ ಅಧ್ಯಕ್ಷರಾದ ರವಿಕುಮಾರ್ ಹೂಗಾರ್ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪಿಂಟು ಬಿರಾದಾರ್, ಸಂಜು ಕಾಪ್ಸೆ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಹಾಗಾದರೆ ಅಧ್ಯಕ್ಷರು ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ಝಳಕಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪತ್ರಿಕಾಗೋಷ್ಠಿ ಪ್ರವಾಸಿ ಮಂದಿರದಲ್ಲಿ ಮಾಡುವಂಥ ಮೂಲ ಉದ್ದೇಶ ಝಳಕಿ ಗ್ರಾಮ ಪಂಚಾಯತ್ ಜೆ ಜೆ ಎಮ್ ಕಾಮಗಾರಿ ಪೂರ್ತಿ ಕಳಪೆ ಮಟ್ಟದ್ದು. ಎಲ್ಲ ಕಾಮಗಾರಿ ಏನಾಗ್ಯದಪ್ಪ ಅಂದ್ರೆ ಸರಿಯಾದ ವ್ಯವಸ್ಥೆ ಮಾಡಿಲ್ಲ. ಯಾವ ನಳನೂ ನೀರು ಬರತ್ತಲ್ಲ. ಮಿನಿಮಮ್ ನೀರು ಬಿಡಾತ್ತಾರ, ಆರು ದಿವ್ಸಕ್ಕೊಮ್ಮೆ ನೀರು ಬಿಡಾತ್ತಾರ. ಅದು ಹತ್ತು ನಿಮಿಷ ಹತ್ತು ನಿಮಿಷ ಭಾಳ ಒಂದು ಹತ್ತು ಕೊಡ ತುಂಬ್ತಾವೆ. ಹತ್ತು ಕೊಡ ಅಂದ್ರೆ ಇಪ್ಪತ್ತು ಲೀಟ್ರ್ ಅಂತ ಕೊಡ ಹಿಡಿದ್ರು, ಹತ್ತು ಕೊಡ ಅಂದ್ರೆ ಎರಡು ನೂರು ಲೀಟ್ರ್ ಆಯಿತು. ಎರಡು ನೂರು ಲೀಟ್ರದಿಂದ ಒಂದು ಒಂದು ಇಲ್ಲ ಎರಡು ನೂರು ಲೀಟ್ರ್ ಇವ್ರು ಐದು ದಿವ್ಸ ಮಾಡತ್ತಾರ. ದಿನಕ್ಕೆ ಏನಪ್ಪ ಒಂದು ನಲ್ವತ್ತು ಲೀಟ್ರ್ ಒಟ್ಟು ಎರಡು ಕೊಡ, ಎರಡು ಕೊಡದ ಒಂದು ದಿನ ಹೆಂಗೆ ಸಂಭಾಳಿಸ್ತೀರಿ ಒಂದು ಕುಟುಂಬ?
ಎಲ್ಲಿ ನೀರು ಬರ್ತಾ ಇಲ್ಲ, ಎಲ್ಲಿ ಹೋದ್ರು ನೀರೇ ಬರ್ತಾ. ಆರು ದಿವಸ ನೀರು ಬಿಡ ಕೊಡತ್ತಾರ. ಇದಕ್ಕೆ ಮೊದಲು ನಾವು ರುದ್ರವಾಡಿಗೆ ಜೋಡಿ ಮಾತಾಡಿದೆವು. ಮಾತಾಡಿದ್ರೆ ಇಲ್ಲ, ಅವ್ರು ಸ್ವಲ್ಪ ಜೆ ಜೆ ಎಮ್ದು ವರ್ಕ್ ಮಾಡತ್ತಾರ, ಇನ್ನೂ ಫೈನಲ್ ಆಗಿಲ್ರಿ, ಇನ್ನೂ ಫೈನಲ್ ಆಗಿಲ್ರಿ, ನಾವು ಬರೀ ಎಷ್ಟು ಸರಿ ಹಚ್ಚು ಏನೋ ಫೈನಲ್ ಆಗಿಲ್ಲ ನೋಡತ್ತಾರ. ಹಾಂ, ಫೋನ್ ಹಚ್ಚನ, ಹಾಂ ಏನೋ ಚೆಕ್ ಮಾಡ್ತೀವಿ ಬರ್ತಾರೆ, ಚೆಕ್ ಮಾಡ್ತೀವಿ. ಬರೀ ಚೆಕ್ ಮಾಡೋದ್ರಾಗೆ ಒಂದು ವರ್ಷ ಆಯಿತು. ಈಗ ಏನದ ಅದಕ್ಕೆ ಮೊದಲೇ ಅವರು ಎರಡು ಕೋಟಿದ ಒಂಬತ್ತು ಲಕ್ಷ ಒಂಬತ್ತು ಲಕ್ಷ ರೂಪಾಯಿ ಬಿಲ್ ತೆಗೆದಾರ, ಪಾಸ್ ಆಗ್ಯದ. ಇದಕ್ಕೆ ಕೇಳ್ತೀನಿ, ಈ ಯಾರ ಆಧಾರ ಮೇಲೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹ್ಯಾಂಡ್ ಓವರ್ ತೊಗೊಂಡ್ರು ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿಯಾಗಿ ಇದಕ್ಕೆ ಅದು ತೊಗೊಂಡ್ರದು ಕೆಲಸ ವರ್ಕ್ ಪೂರ್ಣಗೊಳ್ಳಾರ್ದೆ ಇವರು ತಗೋಬಾರ್ದಲ್ಲಿ ಸ್ವಾಧೀನಕ್ಕೆ ಜೆ ಜೆ ಎಮ್ ತಗೊಳ್ಳಾರ್ದೆ ಬಿಲ್ ಪಾಸ್ ಮಾಡ್ಯಾರ ಅವರು.
ತಗೊಂಡಿಲ್ಲ.
ಒಂಬತ್ತು ಲಕ್ಷ ಎರಡು ಕೋಟಿದ ಒಂಬತ್ತು ಲಕ್ಷ ಬಿಲ್ ಪಾಸ್ ಮಾಡ್ಯಾರ. ಯಾಕೆ ಕಾರಣ ಬಿಲ್ ಪಾಸ್ ಮಾಡೋದು? ಇಲ್ಲಿ ನೀರು ಬರ್ತಾ ಇಲ್ಲ, ಏನೋ ಎಸ್ಟಿಮೇಟ್ ಪ್ರಕಾರ ಕಾಮಗಾರಿ ಆಗಿಲ್ಲ, ಪ್ರತಿಯೊಂದು ಅಕ್ರಮ ಅದ ಇದ್ರಾಗ. ಇದೊಂದು ಕ ಇದೇನದಲ್ಲ, ಇದು ಈ ವಿಷಯ ಸಂಸದರ ಗಮನಕ್ಕೂ ತಂದಿದ್ದೆವು. ಇಲ್ಲೇ ಇದೇ I B ಬಂದಿದ್ರು ರಮೇಶ್ ಜಿಗಜಿಣಗಿ ಸಾಹೇಬರು. ಅವಾಗಂದ್ರೆ ಇಲ್ಲ ಏನೋ ಮಾಡಾತೇವ್ರಿ, ಏನೋ ಬ ಏನೋ ಹ್ಯಾಂಡ್ ಓವರ್ ತೊಗೊಂಡಿಲ್ಲ ಅಂತ ಹೇಳ್ಯಾರ. ಈಗ ಬಿಲ್ಲರ ಪಾಸ್ ಮಾಡತ್ತಾರ ಇವ್ರು. ರುದ್ರವಾಡಿ ಅವ್ರ ಕೈವಾಡೋದು, ಯಾರ ಕೈವಾಡೋದು, ಇದೊಂದು ಭ್ರಷ್ಟಾಚಾರದ ಕೂಪದ ಇದು. ಇದನ್ನು ಜೆ ಜೆ ಎಮ್ ಕಾಮಗಾರಿ ಅದಲ್ಲ, ಇದೇ ಪಂಚಾಯತಿ ಎಲ್ಲ ಈ ಸರೌಂಡಿಂಗ್ ನಮ್ಮ ಬೋಳೆ ಪಂಚಾಯತಿ ಇರ್ಬೇಕು, ಎಲ್ಲ ಇದೇ ಹಣೆ ಬರ ಅದ ಇದು ಒಟ್ಟು.
ಹೇಳ್ರಿ
ಇದ್ರ ಬಗ್ಗೆ ಸೂಕ್ತ ಕ್ರಮಗಳನ್ನು ಹೇಳ್ತಾ ಇದ್ದೀನಿ.
ಹೇಳ್ರಿ ಹಂಗ.
ನಂದು ಆಗ್ರಹ. ಪ್ರಕಾಶ್ ಬ್ರಾದರ್, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷ, ಝಳಕಿ.
ಇವತ್ತಿನ ಇವತ್ತಿನ ಈ ಪತ್ರಿಕಾಗೋಷ್ಠಿ ಕುರಿತು ಒಂದೆರಡು ಮಾತನಾಡುವುದು ವಿಷಯ ಏನಪ್ಪಾ ಅಂದ್ರೆ, ಇವತ್ತಿನ ದಿನ ಝಳಕಿ ಗ್ರಾಮದ ಜೆ ಜೆ ಎಂ ಕಾಮಗಾರಿ ಮ ಮನೆ ಮನೆ ಸರಬರಾಜು ಆಗ್ತಕ್ಕಂಥ ನೀರಿನ ವ್ಯವಸ್ಥೆ ಇವತ್ತ ಕೇಂದ್ರ ಸರ್ಕಾರ ಇವತ್ತು ಎಲ್ಲ ಹಳ್ಳಿಗಳಿಗೂ ಮಾಡಿದೆ. ಅದೇ ರೀತಿ ನಮ್ಮ ಗ್ರಾಮಕ್ಕೂ ಕೂಡ ಇವತ್ತಿನ ದಿನ ಕಾಮಗಾರಿ ಪ್ರಾರಂಭಗೊಂಡು ಎರಡರಿಂದ ಮೂರನೇ ವರ್ಷ ಮುಗಿಲಿಕ್ಕೆ ಬಂತು. ಇನ್ನೂ ಸಂಪೂರ್ಣ ಕಾಮಗಾರಿ ಮುಗಿದಿಲ್ಲ. ಆದ್ರೆ ಸಂಪೂರ್ಣ ಕಾಮಗಾರಿ ಮುಗಿಯದೇನೆ ಈಗ ಎರಡು ಕೋಟಿ ಒಂಬತ್ತು ಲಕ್ಷಗಟ್ಟಲೆ ಹಣವನ್ನು ಬಿಲ್ ಪಾಸ್ ಮಾಡಿದ್ದಾರೆ. ಇವತ್ತಿನ ದಿನ ಸಂಬಂಧಪಟ್ಟ ಅಧಿಕಾರಿ ನೀವು ಗ್ರಾಮಕ್ಕೆ ಬಂದು ನೋಡಿ, ಒಬ್ಬ ಅಧಿಕಾರಿ ಕೂಡ ಬಂದು ವೀಕ್ಷಣೆ ಮಾಡಿಲ್ಲ. ಯಾವ ಹಂತ ಕಾಮಗಾರಿ ನಡೆದ ಗೊತ್ತಿಲ್ಲ. ಇವತ್ತು ಇವತ್ತಿನ ದಿನ ನಾವು ಕಾಂಟ್ರಾಕ್ಟರ್ ಯಾರನ್ನು ಸಹ ಇವತ್ತಿನ ದಿನ ನಮ್ಮ ಊರಿಗೆ ಕೆಲಸ ಮಾಡೋದಕ್ಕೆ ಬಂದು ಇನ್ನೂ ತನಕ ಕಾಮಗಾರಿ ಮಾಡ್ತಕ್ಕಂಥ ಕಾಂಟ್ರಾಕ್ಟರ್ ಯಾರನ್ನದೇ ಗೊತ್ತಿಲ್ಲ. ಗುತ್ತಿಗೆದಾರರು ಅವ್ರ ಮುಖನೇ ನೋಡಿಲ್ಲ.
ಅವ್ರ ಮುಖನೇ ನೋಡಿಲ್ಲ.
ಅವ್ರು ಯಾರೋ ಲೇಬರ್ ಬರ್ತಾರ, ಕೆಲಸ ಮಾಡ್ತಾರ, ಎಲ್ಲಿ ಅಸ್ತವ್ಯಸ್ತ ಅನ್ನೋದು ಅವ್ರಿಗೆ ಇನ್ನೂ ತನಕ ಕೆಲಸದ ಕ್ಲಿಯರಿಟಿನೇ ಸಿಕ್ಕಿಲ್ಲ. ಒಂದ್ ಕಡೆ ನೀರು ಬರ್ತಾವ, ಒಂದ್ ಕಡೆ ಇನ್ನೂ ಆದ್ರೂ ಅಡ್ಡೋದು ಮುಚ್ಚೋದು, ತೆಗೆಯೋದು ಹಾಕೋದು, ಇದರೊಳಗೆ ನಡೆದ ಇವ್ರ ಕಾಮಗಾರಿ. ಆದ್ರೆ ಜನರಿಗೆ ತೊಂದರೆ ಆಗ್ತಾ ಇದೆ. ಹೋದ ಬೇಸಿಗೆಯಲ್ಲಿ ಮುಗಿಸ್ಕೊಡ್ತೀವಿ ಕಾಮಗಾರಿ ಅಂತಂದ್ರು, ಈಗ ಮತ್ತೆ ಬೇಸಿಗೆ ಬಂತು, ಇನ್ನೂ ಕಾಮಗಾರಿ ಮುಗಿತಾ ಇಲ್ಲ. ಇಷ್ಟೊಂದು ಅಮೌಂಟ್ ಹಣ ಬಿಡುಗಡೆ ಆದ್ರೂ ಕೂಡ ಕೂಡ ಇದು ಕಾಮಗಾರಿ ಇನ್ನೂ ಮುಗಿದಿಲ್ಲ. ಇದು ಯಾಕಪ್ಪ ಅಂದ್ರೆ ಇಷ್ಟು ತೀವ್ರಗತಿಯಲ್ಲಿ ಮುಗಿತಕ್ಕಂಥ ಕಾಮಗಾರಿ ಇವ್ರು ಯಾಕೆ ಸ ನಿಧಾನವಾಗಿ ಮಾಡ್ಲಾಕತ್ತಾರೋ ತಿಳಿಯವಲ್ದು. ಮತ್ತು ಒಂದು ಇದ್ರ ಕುರಿತು ನಾವು ಮಾನ್ಯ ಎಂ ಪಿ ಸಾಹೇಬರು ಅವ್ರ ಗಮನಕ್ಕೆ ನಾವು ತಂದಿದ್ದೆವು, ಮೊನ್ನೆ ಶಾಸಕರ ಗಮನಕ್ಕೆ ಭೀ ತಂದೆವು, ಅವರು ಕೂಡ ಹೇಳ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ರು. ಮೊನ್ನೆ ಇದೇ ಒಂದು ತಿಂಗಳು ಎರಡು ತಿಂಗಳ ಹಿಂದೆ ನಾವು ಇದೇ ಪ್ರವಾಸ ಮಂದಿರದಲ್ಲಿ ಎಂ ಪಿ ಸಾಹೇಬರಿಗೆ ಭೇಟಿಯಾಗಿ, ಸಾಹೇಬ್ರ ಹಿಂಗ ನಮ್ದು ಕಾಮಗಾರಿ ನಮ್ಮ ಊರಿಗೆ ಜನರಿಗೆ ತೊಂದರೆ ಆಗಕತ್ತದ, ಇದ್ರ ಕುರಿತು ಸ್ವಲ್ಪ ನೀವು ಸಂಬಂಧಪಟ್ಟ ಆಫೀಸರಿಗೆ ಕರೆಸಿ ಒಂದು ಸ್ವಲ್ಪ ನಮ್ಮ ಊರಿಗೆ ಅನುಕೂಲ ಮಾಡಿಕೊಡಿ ನೀರಿಂದ ಅಂತ ಹೇಳಿದಾಗ ಅವ್ರು ಕರೀರಿ ಯಾರು ಅದಾರ ಅಂತ ಕರೆಸಿದ್ರು. ಅವರು ಸಂಬಂಧಪಟ್ಟ ಇಂಜಿನಿಯರ್ ಆದಂಥ ರುದ್ರವಾಡಿ ಸಾಹೇಬ್ರಿಗೆ. ಅವ್ರು ಹೇಳಿದ್ರು, ಯಾಕಪ್ಪ ಇದು ಕೆಲಸ ಯಾಕೆ ಮಾಡಿಲ್ಲ ಇನ್ನೂ ಸರಿಯಾಗಿ ಕೇಳಿದಾರೆ. ಇಲ್ಲ ಸರ, ನಾವು ಇನ್ನೂ ಕೆಲಸ ನಡೆದದ, ಅದಕ್ಕೆ ಯಾವುದೇ ನಾನು ಬಿಲ್ ಮಾಡಿಲ್ಲ, ಇಲ್ಲ ಕಳಪೆ ಮಾಡಾಕತ್ತಾರತ್ತ ನೋಡಿ ಅಂತಂದ್ರೆ, ಇಲ್ರಿ ಯಾವುದೇ ನಾನು ಕಳಪೆ ಮಾಡಲಿ ಏನೇ ಮಾಡಲಿ ನಾನು ಫೈನಲ್ ಮಾಡಲ್ಲ ಬಿಲ್, ಒಂದು ರೂಪಾಯಿನೂ ಬಿಲ್ ಬರ್ದಿಲ್ರಿ ಅವರಿಗೆ ಅಂತ ಹೇಳಿದ್ರು. ಇಲ್ರಿ ಆಲ್ರೆಡಿ ಕೋಟ್ಯಾನ್ಗಟ್ಟಲೆ ಬಿಲ್ ಆಗಿದೆ ಸರ್ ಅಂತಂದೆ. ಇಲ್ರಿ ಇವರು ಸುಳ್ಳು ಹೇಳ್ತಾ ಇದ್ದಾರೆ, ನಾನು ಬಿಲ್ಲೇ ಮಾಡಿಲ್ಲ ಸಾಹೇಬ್ರ ಅಂತೇಳಿ ಎಂ ಪಿ ಸಾಹೇಬ್ರ ಮುಂದೆ ರುದ್ರವಾಡಿ ಸಾಹೇಬ್ರು ಸುಳ್ಳು ಹೇಳಿದ್ರು. ನಾನು ಅದನ್ನ ಸುಳ್ಳು ಹೇಳಕತ್ತೀರಿ ಅಂತೇಳಿ ತಿಳ್ಕೊಂಡೆ. ನಾನು ಎಂ ಪಿ ಸಾಹೇಬ್ರ ಅಂದ್ರೆ, ಇಲ್ಲ ಬಿಲ್ ಮಾಡಿಲ್ಲ, ನೀನು ತಲೆ ಕೆಡ್ಸ್ಕೊಂಡು ಹೋಗು, ಅದು ಮಾಡಿಲ್ಲ ಅಂದ್ಬಳಿಕ ನೀನೇನು ಕೇಳಬೇಡ ಅಂತಂದ್ರು. ಆಯ್ತು ಸಾಹೇಬ್ರ ಸರಿ ಅಂತಂದೆ ನಾನು ಬಿಟ್ಟು ಒಂದು ಮುಂದೆ ಒಂದು ಸ್ವಲ್ಪ ದಿವಸದಲ್ಲಿ ನಾನು ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಸಲ್ಲಿಸಿ ಈ ಕಾಮಗಾರಿಯ ಸಂಪೂರ್ಣ ವಿವರವನ್ನು ಕೇಳಿದೆ. ಆ ಮಾಹಿತಿ ಹಕ್ಕಿನಲ್ಲಿ ನನಗೆ ಮಾಹಿತಿ ಕೊಟ್ಟಿದ್ದಾರೆ. ಸುಮಾರು ಎರಡು ಕೋಟಿ ಒಂಬತ್ತು ಲಕ್ಷ ಬಿಲ್ ಪಾಸ್ ಆದಂಥ ಮಾಹಿತಿ ನನಗೆ ಬಂದಿದೆ. ಇಷ್ಟೊಂದು ಅಮೌಂಟ್ ಬಿಡುಗಡೆ, ಕೋಟಿಗಟ್ಟಲೆ ಅಮೌಂಟ್ ಬಿಡುಗಡೆ ಆದ್ರೂ ಕೂಡ ಇವರು ಸನ್ಮಾನ್ಯ ಸಂಸದರಿಗೆ ಕೂಡ ಅಧಿಕಾರಿಗಳು ಸುಳ್ಳು ಹೇಳ್ತಾರಪ್ಪ ಅಂದ್ರೆ, ಇದು ಸಂಸದರಿಗೆ ಹಿಂಗೆ ಹೇಳ್ತಾರಪ್ಪ ಅಂದ್ರೆ ನಮ್ಮಂಥವ್ರು ಮತ್ತಿನ್ನು ಸಾಮಾನ್ಯ ಜನರಿಗೆ ಇವ್ರು ಎಷ್ಟು ವಂಚನೆ ಮಾಡಿ ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಮೇಲ್ನೋಟಕ್ಕೆ ಸದ್ದು ಸಾಬೀತಾಗ್ತಾ ಇದೆ. ಇದನ್ನು ಖಂಡಿಸಿ ನಾವು ಮುಂದಿನ ದಿನಮಾನದಲ್ಲಿ ಸದ್ಯದಲ್ಲೇ ಒಂದು ವಾರದೊಳಗ ನಾವು ಬೃಹತ್ ಪ್ರತಿಭಟನೆಯನ್ನು ಮಾನ್ಯ ನೀರಾವರಿ ಸಂಬಂಧಪಟ್ಟ ರುದ್ರವಾಡಿ ಸಾಹೇಬರ ಕಚೇರಿ ಮುಂದೆ ಮತ್ತು ಪ್ರತಿಭಟನೆಯನ್ನು ಹಮ್ಮಿಸ್ಕೊಳ್ತೇವೆ ಇಂಡಿಯಲ್ಲಿ. ಇದರ ಕುರಿತು ನಾವು ಪ್ರತಿಭಟನೆ ಹಮ್ಮಿಕೊಂಡು ಇದು ಕಾಮಗಾರಿ ಸಂಪೂರ್ಣ ಇದರ ಬಿಲ್ಗಳನ್ನು ವಾಪಸ್ ಎಷ್ಟು ಕರೆಕ್ಟ್ ಆಗಿದೆ ಅಷ್ಟನ್ನೇ ಇಟ್ಟು ಉಳಿದಿದ್ದ ಬಿಲ್ಗಳನ್ನು ವಾಪಸ್ ಇವರು ಭರಿಸದೆ ಹೋದರೆ, ಸರ್ಕಾರ ಹಣವನ್ನು ಭರಿಸದೆ ಹೋದರೆ ನಾವು ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟವನ್ನು ಕೈಗೊಳ್ಳುತ್ತೇವೆ. ಈ ರಕ್ಷಣಾ ವೇದಿಕೆಯಿಂದ ಇದು ಇವತ್ತಿನ ದಿನ ನಾವು ಪತ್ರಿಕಾಗೋಷ್ಠಿ ಮುಖಾಂತರ ಈ ಉಗ್ರವಾದ ಹೋರಾಟದ ಬಗ್ಗೆ ಎಚ್ಚರಿಕೆ ಕೊಟ್ಟು ಈ ಮುಂದಿನ ದಿನಮಾನಕ್ಕೆ ಇದಕ್ಕೆ ಏನೇ ಹೊಣೆಗಾರರು ರುದ್ರವಾಡಿ ಸಾಹೇಬರು, ಸಂಬಂಧಪಟ್ಟ ಕಾಂಟ್ರಾಕ್ಟ್ರು, ಇವರೆಲ್ಲರೂ ಸಂಬಂಧಪಟ್ಟವರಿಗೆ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸ್ತೇವೆ. ಸರಿಯಾಗಿ ಕಾಮಗಾರಿ ಮಾಡದೆ ಹೋದರೆ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟವನ್ನು ಕೈಗೊಳ್ಳುತ್ತೇವೆ.